ಮಹಾರಾಜ್ ಅವರ ಸಂಪೂರ್ಣ ಕಥೆಯನ್ನು ವಿವರವಾಗಿ ಕೊಡುತ್ತೇನೆ. ಕಿರೀಟ ಸಾಹು ಮಹಾರಾಜ್ ಜೀವನ ಕಥೆ. ಆರಂಭಿಕ ಜೀವನ. ಸಾಹೂ ಮಹಾರಾಜ್ 1874 ಜೂನ್ 26, 1922 ಮೇ 6 ಅವರು ಕೊಲ್ಹಾಪುರ ಸಂಸ್ಥಾನದ ರಾಜರು. ಅವರ ಪೂರ್ಣ ಹೆಸರು ರಾಜಶ್ರೀಮಂತ ಛತ್ರಪತಿ ಶಾಹೂಜಿ ಮಹಾರಾಜ್. ಅವರು ಛತ್ರಪತಿ ಶಿವಾಜಿ ಮಹಾರಾಜರ ವಂಶಜರು. ಬಾಲ್ಯದಲ್ಲಿ ಅನಾಥರಾದ ಸಾಹೂಜಿಯನ್ನು ಕೊಲ್ಹಾಪುರದ ರಾಜವಂಶವು ದತ್ತು ತೆಗೆದುಕೊಂಡು ವಿದ್ಯಾಭ್ಯಾಸ ಮಾಡಿಸಿತು. ಸಮಾಜ ಸೇವೆಯ ಪ್ರಾರಂಭ. ಸಿಂಹಾಸನಾರೂಢರಾದ ನಂತರ 1894ರಲ್ಲಿ ಸಾಹು ಮಹಾರಾಜರು ಜನರ ಹಿತಾಸಕ್ತಿಗಾಗಿ ಹಲವು ಸುಧಾರಣೆಗಳನ್ನು ಪ್ರಾರಂಭಿಸಿದರು. ಅವರು ವಿಶೇಷವಾಗಿ ಅಸ್ಪೃಶ್ಯತೆ ನಿವಾರಣೆ, ಶಿಕ್ಷಣದ ಹಕ್ಕು, ಸಮಾನತೆ ಮತ್ತು ಪರಿವರ್ತನೆಗಾಗಿ ಹೋರಾಟ ನಡೆಸಿದರು. ಸಮಾಜದ ಶೋಷಿತ, ಪೀಡಿತ ವರ್ಗಗಳ ಅಪ್ಲಿಫ್ಟ್ಮೆಂಟ್ ಇಲ್ಲದೆ ದೇಶ ಪ್ರಗತಿ ಸಾಧ್ಯವಿಲ್ಲ ಎಂದು ನಂಬಿದರು. ಎತ್ತಿರುವ ಮುಷ್ಟಿ ಸಮಾಜ ಸುಧಾರಣೆ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ, ದೇವಸ್ಥಾನ ಪ್ರವೇಶ ಹಕ್ಕು ಶೂದ್ರ ಅತಿಶೂದ್ರರಿಗೆ ನೀಡಿದರು. ಕುಡಿಯುವ ನೀರು, ಸಾರ್ವಜನಿಕ ಕುಡಿಯುವ ಬಾವಿಗಳು ಎಲ್ಲರಿಗೂ ಮುಕ್ತಗೊಳಿಸಿದರು. ಶಿಕ್ಷಣ ಪ್ರಚಾರ, ಬಡವರಿಗೆ ಹಾಗೂ ಹಿಂದುಳಿದವರಿಗೆ ಉಚಿತ ಶಿಕ್ಷಣ ವ್ಯವಸ್ಥೆ, ವಿದ್ಯಾರ್ಥಿವೇತನ, ವಸತಿ, ಪುಸ್ತಕಗಳ ಸೌಲಭ್ಯ ಒದಗಿಸಿದರು. ಮಹಿಳಾ ಶಿಕ್ಷಣಕ್ಕೂ ಹೆಚ್ಚು ಒತ್ತು ನೀಡಿದರು. ಅಹಿತಕರ ಪದ್ಧತಿ ವಿರೋಧ, ಬಾಲ್ಯ ವಿವಾಹ, ಬಡ್ಡಿ ದಾಸ್ಯ, ಅಸಮಾನತೆ ವಿರುದ್ಧ ಕಾನೂನುಗಳು. ಸಮಾಜದಲ್ಲಿ ಮಾನವನೇ ದೊಡ್ಡದು, ಜಾತಿಯೇನು ಎಂಬ ಚಿಂತನೆ ಬೆಳೆಸಿದರು. ಮಾದರಿ ಕಟ್ಟಡ ರಾಜಕೀಯ ಆಡಳಿತ. ತಮ್ಮ ಕಾಲದಲ್ಲಿ ಕೊಲ್ಹಾಪುರ ಸಂಸ್ಥಾನವನ್ನು ಮಾದರಿ ಆಡಳಿತವಾಗಿ ರೂಪಿಸಿದರು. ರೈತರಿಗೆ ತೆರಿಗೆ ವಿನಾಯಿತಿ, ಕೃಷಿ ಸುಧಾರಣೆಗಳನ್ನು ಮಾಡಿದರು. ಸಾರ್ವಜನಿಕರಿಗೆ ಆರೋಗ್ಯ, ಶಿಕ್ಷಣ, ಉದ್ಯೋಗದಲ್ಲಿ ಹೆಚ್ಚಿನ ಅವಕಾಶಗಳನ್ನು ಕಲ್ಪಿಸಿದರು. ತ್ರಿಕೋನ ಧ್ವಜ ಅಂಬೇಡ್ಕರ್ ಮತ್ತು ಸಾಹು ಮಹಾರಾಜ. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರಥಮ ವಿದ್ಯಾರ್ಥಿವೇತನ ನೀಡಿ ಅವರ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಿಸಿದವರು ಸಾಹು ಮಹಾರಾಜ. ಅಂಬೇಡ್ಕರ್ ನಂತರದಲ್ಲಿ ಸಾಹು ಮಹಾರಾಜರೇ ನಮ್ಮ ಹೋರಾಟಕ್ಕೆ ನಿಜವಾದ ಪ್ರೇರಣೆ ಎಂದಿದ್ದಾರೆ. ಕೊನೆಯ ದಿನಗಳು. 1922ರಲ್ಲಿ ಸಾಹು ಮಹಾರಾಜರು ನಿಧನರಾದರು. ಅವರ ಸೇವೆಗಾಗಿ ಅವರನ್ನು ಜನತೆಯ ರಾಜ, ರಾಜರ್ಷಿ ಶಾಹು ಮಹಾರಾಜ್ ಎಂದು ಗೌರವಿಸಲಾಯಿತು. ನಕ್ಷತ್ರ ಸಾಹು ಮಹಾರಾಜರ ಪರಂಪರೆ. ಸಮಾನತೆ, ಶಿಕ್ಷಣ, ಸಾಮಾಜಿಕ ನ್ಯಾಯ ಈ ಮೂರನ್ನು ಆಧಾರವನ್ನಾಗಿ ಮಾಡಿಕೊಂಡ ಅವರ ತತ್ವಗಳು ಇಂದಿಗೂ ಜೀವಂತ. ಅವರು ಜಾತ್ಯತೀತ, ಪ್ರಗತಿಪರ, ಜನಪರ ಆಡಳಿತದ ಆದರ್ಶ ಮಾದರಿಯನ್ನು ತೋರಿಸಿದರು. ಭಾರತೀಯ ಸಮಾಜ ಸುಧಾರಕರಲ್ಲಿ ಬೃಹತ್ ಸ್ಥಾನ ಪಡೆದಿದ್ದಾರೆ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಒಟ್ಟಿನಲ್ಲಿ ಸಾಹು ಮಹಾರಾಜರು ಕೇವಲ ಒಬ್ಬ ರಾಜನಲ್ಲ, ಬಡವರ, ಶೋಷಿತರ, ಅಸ್ಪೃಶ್ಯರ, ರೈತರ, ಮಹಿಳೆಯರ ಮುಕ್ತಿದಾಯಕ ರಾಜರಾಗಿದ್ದರು.